ಕೇಳಿದ ಕ್ವಶನ್ ರಾಂಗ್ ಅದ. ದಲಿತರು ಒಕ್ಕಲಿಗ ಭೇದದ ಸೃಷ್ಟಿ ಮಾಡಿದಾರ, ಅದ್ರ ಬಗ್ಗೆ ಇನ್ನೂ ಇನ್ನೂ ಪ್ರೂವ್ ಆಗಿಲ್ಲ. ಅದನ್ನು CD ಶಿವು ಮಾಡಿದಾನೆ. ಏನ ಅದು ಮಾಡಿದ ಯಾರು ಇಡೀ ಜಗತ್ತಿಗೆ ಇನ್ನೂ ಬಿಟ್ಕೋದು ಆಲ್ರೆಡಿ ರಾಜ್ಯದ ಎಲ್ಲ ಅವನ ವಿರೋಧಿಗಳೆಲ್ಲ ಜೈಲಿಗೆ ಕುಣ್ತಾವ ಹೋಗಿ. ನಾ ಒಬ್ಬ ಗಟ್ಟಿ ಅಂತ ಹೊರಗದನ್ ನೋಡ್ರಿ. ಇದೊಂದು
ಇದನ್ನು CD ಶಿವು ಮಾಡಿದ್ದಾನೆ. ಅವನ ವಿರೋಧಿಗಳನ್ನು ಎಲ್ಲರನ್ನೂ ಜೈಲಿಗೆ ಹಾಕುತ್ತಾನೆ. ಹೆಸರು ಹೇಳದೆ DCM dkshivakumar ವಿರುದ್ಧ ರಮೇಶ್ ಜಾರಕಿಹೊಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಒಬ್ಬ ಗಟ್ಟಿ ಇದ್ದೇನೆ ಎಂದು ಹೊರಗಡೆ ಇದ್ದೇನೆ. ನಾನು ಉಮೇಶ್ ಕತ್ತಿ ಜಾತಿಯ ಬಗ್ಗೆ ನಿಂದನೆ ಮಾಡುತ್ತಿದ್ದೆವು. ನಾನು ಒಬ್ಬರು ಸ್ನೇಹಿತರಿಗಾಗಿ ಬೈಯುತ್ತಿದ್ದೆವು. ಡಿಕೆಶಿ ಕಂಪನಿ ರಾಜ್ಯದಲ್ಲಿ ನನ್ನ ಮೊದಲ ಬಲಿ ಪಡೆದ್ರು, ನಂತರ ದೇವೇಗೌಡ ಕುಟುಂಬ ಬಲಿ ಪಡೆದ್ರು, ನಂತರ ಮುನಿರತ್ನ ಅವರನ್ನು ಬಲಿ ಪಡೆದುಕೊಂಡು ಮುಂದೆ ಯಾರು ಬೀಳುತ್ತಾರೆ ನೋಡಿ. ಇದನ್ನೆಲ್ಲ ನೋಡಿದ್ರೆ ಇದು ಒಂದು ಫಿಲ್ಮ್ ನೋಡಿದ ರೀತಿ ಆಗ್ತದೆ. ಸಿಡಿ ಶಿವನಿಂದ ಕಾಂಗ್ರೆಸ್ ನಾಯಕರು ಸಫರ್ ಆಗುತ್ತಾರೆ. ಇನ್ನು ಮುಂದೆ ಅನೇಕ ಸಿಡಿಗಳು ದೊಡ್ಡ ಪ್ರಮಾಣದಲ್ಲಿ ಬರುತ್ತವೆ. ಸಿಡಿಯ ಬಗ್ಗೆ ಸಿಬಿಐ ತನಿಖೆ ನಡೆಸಬೇಕು. ಸಿಡಿ ನಂತರ ದ್ವೇಷದ ರಾಜಕಾರಣದಿಂದ ಜಾತಿ ಜಾತಿಯ ನಡುವೆ ಬೆಂಕಿ ಹಚ್ಚುವ ಕಾರ್ಯ ನಡೆಯುತ್ತಿದೆ. ರಾಜ್ಯದಲ್ಲಿ ನಡೆಯುತ್ತಿರುವ ನಕಲಿ ಸಿಡಿ ತಡೆಗೆ ಪ್ರಧಾನಿ ಸಿಬಿಐ ವಹಿಸಬೇಕು. ಪ್ರಧಾನಿಯವರಿಗೆ ಮಾಧ್ಯಮಗಳ ಮುಖಾಂತರ ರಮೇಶ್ ಜಾರಕಿಹೊಳಿ ಮನವಿ ಮಾಡಿದ್ದಾರೆ.
ಅಂತ ಅದಕ್ಕೆ ಒಂದು ದೊಡ್ಡ ಪ್ರಮಾಣ ಸಿ ಬಿ ಐ ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಆಗಿ ಇದು ಈ ಸಿ ಡಿ ಪ್ರಕರಣ ಮುಗಿದಿದ್ರೆ ಇನ್ನೂ ಬಹಳಷ್ಟು ಅದಾವೆ. ಇನ್ನೂ ಬಹಳಷ್ಟು ಸಿಡಿಗಳು ಕೆಟ್ಟ ಪ್ರಮಾಣ ಬರ್ತವೆ. ಯಾಕಂದ್ರೆ ಸೆಕ್ಸ್ ಸಿಡಿ ಒಂದು ಅದಕ್ಕೆ ಕ್ಯಾಶುವಲ್ ಆಗಿಬಿಡ್ತವೆ. ಆಮೇಲೆ ಸಮಾಜ ಸಮಾಜ ಬೆಂಕಿ ಹಚ್ಚೋದು ಬರ್ತೈತಿ ನೆಕ್ಸ್ಟ್ ಮುಂದಿನ ದಿನದಲ್ಲಿ. ಅದಕ್ಕೆ ದಯವಿಟ್ಟು ಇದೊಂದು ಇದು ಏನು ಹೇಳ್ಬೇಕಾರೆ ರಾ ಪ್ರಧಾನಮಂತ್ರಿ, ಗೃಹ ಕೇಂದ್ರ ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೋತಾರೆ. ಇದೊಂದು ಅವರೇ ವಾಲಂಟಿಯರ್ ಆಗಿ ಒಂದೊಂದು ಇನ್ಕ್ವೈರಿ ಮಾಡಿ ಅಂತ ಹಾಡ್ಬೇಕಂತ ಒಂದು ಈ ತಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀನಿ.
ಅಂದ್ರೆ ಸರ್, ಈಗ ಡಿ ಸಿ ಎಂ ಅವರು ನೀವೇನ್ ಬಾಂಬೆಗೆ ಹೋಗಿದ್ರಲ್ಲ, ನಿಮ್ನೆಲ್ಲ ಟಾರ್ಗೆಟ್ ಮಾಡಿದ್ದಾರ ಯಾವ ರೀತಿ ಅಂತ ಸರ್?
ಡಿ ಸಿ ಹ್ಞೂ ಹ್ಞೂ ನೋಡಿ.